ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ನೋಡ್ತಾ ಇದ್ದೀರಲ್ಲ, mangokulfi. Kulfi ಮೌಲ್ಡಿದ್ರೆ ಕುಲ್ಫಿನಲ್ಲಿ ಮಾಡಿ ಅಥವಾ ಯಾವುದಾದ್ರೂ ಏರ್ ಟೈಟ್ ಕಂಟೈನರ್ ಬಾಕ್ಸಲ್ಲಿ ಇಟ್ಟು ಮಾಡಿ. ಬಟ್ ಸೂಪರಾಗಿರೋ ಐಸ್ಕ್ರೀಂ ರೆಡಿ ಆಗುತ್ತೆ. ತುಂಬ ಕ್ರೀಮಿಯಾಗಿದೆ, ಕರ್ಗ್ ಹೋಗುತ್ತೆ ಹಾಗೆ ಬಾಯಲ್ಲಿ. ತುಂಬ ಸಾಫ್ಟಾಗಿರೋ mangoicecream ಹೇಗೆ ಮಾಡೋದು ಅಂತ ಇವತ್ತು KATTIZ KITCHEN ಕನ್ನಡದಲ್ಲಿ ನೋಡೋಣ. ನೋಡ್ತಾ ಇದ್ದೀರಲ್ಲ, ಯಾರಿಗೆ ತಿನ್ನಬೇಕು ಅನ್ಸಲ್ಲ ಹೇಳಿ, ಇಷ್ಟೊಂದು ಚೆನ್ನಾಗಿರೋ ಐಸ್ಕ್ರೀಂ ಆದರೆ ದೊಡ್ಡವರು ಸರಿ ಚಿಕ್ಕವರು ಸರಿ ಎಲ್ಲರೂ ಚೆನ್ನಾಗಿ ತಿಂತಾರೆ, ಖುಷಿಯಾಗಿ ತಿಂತಾರೆ. ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕಪ್ ಫುಲ್ ಕ್ರೀಮ್ ಮಿಲ್ಕ್ ತೊಗೊಳ್ಳಿ. ನೀವು ಹಸಿ ಹಾಲು ತೊಗೊಂಡ್ರೆ ಪೂರ್ತಿ ಕುದಿಸ್ಕೊಂಡು ಆಮೇಲೆ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ಕೊಳ್ಳಿ. ನಾನು ಇದಕ್ಕೆ ಕಾರ್ನ್ಫ್ಲೋರ್ ಆ್ಯಡ್ ಮಾಡೋಕ್ಕೆ ಸ್ವಲ್ಪ ತಣ್ಣಗಿದ್ರೆ ಚೆನ್ನಾಗಿರುತ್ತೆ ಅಂತ ಮೊದಲು ಕಾಯಿಸಿ ಆರಿಸ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಕೆನೆ ಸಹಿತವಾಗಿಯೇ ತೊಗೊಂಡಿರೋದು. ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನಾನೀಗ ಗ್ಯಾಸ್ ಫ್ಲೇಮ್ ಆನ್ ಮಾಡಿಲ್ಲ, ಮುಂಚೆ ಇಂಗ್ರೀಡಿಯೆಂಟ್ಸನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಾಲು ಕಪ್ಪಷ್ಟು ಮಿಲ್ಕ್ ಪೌಡರ್ ತೊಗೊಂಡಿರೋದು, ಅಥವಾ ಹತ್ತು ರೂಪಾಯಿ ಸ್ಯಾಚೆಟ್ ಒಂದು ಅಥವಾ ಎರಡು ಹಾಕಿ, ಒಂದಂತೂ ಹಾಕಿ ಎರಡನೇದು ಆಪ್ಷನಲ್ಲು ಹಾಕಿದರೆ ಚೆನ್ನಾಗಿರುತ್ತೆ. ಕಾಲು ಕಪ್ಪಷ್ಟು ಶುಗರ್ ತೊಗೊಂಡಿರೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಫ್ಲೇಮ್ ಆನ್ ಮಾಡ್ಕೋಬೇಕು. ಈ ಸ್ಟೇಜಲ್ಲಿ ಆನ್ ಮಾಡಿಕೊಂಡು ಚೆನ್ನಾಗಿ ಕೈ ಆಡಿಸ್ತಾ ಇರಿ, ಒಟ್ಟು ಬಿಡಬೇಡಿ ಅದನ್ನು. ಹೀಗೆ ಮಿಕ್ಸ್ ಕಂಟಿನ್ಯೂಸ್ ಮಿಕ್ಸ್ ಮಾಡ್ತಾಯಿರಿ, ಇಲ್ಲದೆ ಹೋದರೆ ತಳ ಹಿಡ್ಕೊಳ್ಳುತ್ತೆ. ಬರೀ ಐದರಿಂದ ಆರು ನಿಮಿಷಕ್ಕೆ ಇದು ಪೂರ್ತಿ ಗಟ್ಟಿಯಾಗಿ ರೆಡಿಯಾಗಿಬಿಡುತ್ತೆ. ಲೋ ಫ್ಲೇಮ್ ಅಥವಾ ಲೋ ಮೀಡಿಯಮ್ನಲ್ಲಿ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಲೈನ್ ಎಳೆದರೆ ಆ ಥರ ಲೈನ್ ಫಾರ್ಮ್ ಆಗಬೇಕು, ಕ್ಲೀನಾಗಿರೋ ಒಂದು ಲೈನ್ ಫಾರ್ಮ್ ಆಗಬೇಕು. ಅಷ್ಟಾದರೆ ರೆಡಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಬಂದರೆ ಫ್ಲೇಮ್ ಆಫ್ ಮಾಡಿಬಿಡಿ. ಮತ್ತು ಇದನ್ನು ಮುಚ್ಚಿ ಇಡಿ. ಅದು ರೂಮ್ ಟೆಂಪ್ರೇಚರಲ್ಲಿಯೇ ತಣ್ಣಗಾಗಬೇಕು. ಅದು ತುಂಬ ಫ್ರಿಜ್ಜಲ್ಲಿಟ್ಟು ತಣ್ಣಗೆ ಮಾಡಬಾರ್ದು. ರೂಮ್ ಟೆಂಪ್ರೇಚರ್ನ ಹೊರಗಡೆ ಇಟ್ಟರೆ ಹಾಗೇ ತಣ್ಣಗಾಗಬೇಕು. ಪೂರ್ತಿ ತಣ್ಣಗಾದ ಮೇಲೆ ಇದನ್ನು ನಾವು ಬೀಟ್ ಮಾಡ್ಕೊಳ್ಳೋಣ. ಬೀಟರ್ ಇದ್ದರೆ ಬೀಟರ್ಗೆ ಹಾಕಿ. ನಾನಿವತ್ತು ಮಿಕ್ಸಿ ಜಾರಲ್ಲೇ ತೋರಿಸ್ತಾ ಇರೋದು. ಬೀಟರ್ ಇದ್ರೂ ಬೀಟ್ ಮಾಡ್ಕೋಬೋದು. ಈಗ ಮಿಕ್ಸಿ ಜಾರಲ್ಲಿ ನಾನು ಮಜ್ಜಿಗೆ ಜಾರು ಅಥವಾ ಜ್ಯೂಸರಲ್ಲಿ ಹಾಕ್ಕೊಂಡಿರೋದು. ಜ್ಯೂಸರಲ್ಲಿ ಹಾಕ್ಕೊಂಡ್ಬಿಟ್ಟು ಮಜ್ಜಿಗೆ ಮಾಡೋ ಮೋಡ್ ಇರುತ್ತಲ್ಲ, ವಿಪ್ ಮೋಡ್, ಅದರಲ್ಲಿ ಮಾಡ್ಕೋಬೇಕು. ಇದಕ್ಕೆ ಒಂದು ಕಪ್ಪಷ್ಟು ಹಾಲೆಷ್ಟು ತೊಗೊಂಡಿದ್ದೀವಲ್ಲ ಅಷ್ಟು ಮಾವಿನ ಹಣ್ಣಿನ ರಸ ತೊಗೊಂಡಿರೋದು. ನೀವು ಆಪೂಸ್ ಅಂದರೆ ಅಲ್ಫಾನ್ಸೋ ಅಥವಾ ಕೇಸರ್ ತೊಗೊಳ್ಳೋದು, ಸ್ವಲ್ಪ ಸ್ವೀಟ್ ಬರುತ್ತೆ ಹಣ್ಣು. ಯಾವುದೇ ಸ್ವೀಟ್ ಆಗಿರೋ ಮಾವಿನ ಹಣ್ಣಿನ ರಸ. ಅದಕ್ಕೆ ಅರ್ಧ ಸ್ಪೂನಷ್ಟು ಮಾವು ಮ್ಯಾಂಗೋ ಎಸೆನ್ಸ್ ಹಾಕಿರೋದು ನಾನು. ಅದು ಕಲರ್ ಸಹಿತವಾಗೇ ಬರುತ್ತೆ, ಆಪ್ಷನಲ್ಲು, ಬಟ್ ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ ಐಸ್ ಕ್ರೀಮ್ಗೆ. ಮಾರ್ಕೆಟ್ಗಿಂತನೂ ಚೆನ್ನಾಗಿ ಬರುತ್ತೆ. ಮನೆಯಲ್ಲಿ ನೀವು ಒಂದು ಸರಿ ಮಾಡಿ ನೋಡಿ, ಅಷ್ಟೊಂದು ಚೆನ್ನಾಗಿರೋ ಐಸ್ಕ್ರೀಂ ಬರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಎಸೆನ್ಸ್ ಹಾಕಿ ಅದನ್ನು ನಾನೀಗ ಮೂರಿಂದ ನಾಲ್ಕು ನಿಮಿಷ ಜ್ಯೂಸರ್ ಜಾರಲ್ಲಿ ನಿಂತು ನಿಂತು ಮಾಡಿರೋದು. ಮಧ್ಯೆ ಮಧ್ಯೆ ಸ್ಟಾಪ್ ಮಾಡಿ ವಿಪ್ ಮೋಡಲ್ಲಿ ಮಾಡಿ, ಅಂದರೆ ತುಂಬ ಕ್ರೀಮಿಯಾಗಿ ಬರುತ್ತೆ ಐಸ್ಕ್ರೀಂ. ಮಾಡಿ ಅದನ್ನು ಕುಲ್ಫಿ ಮೌಲ್ಡ್ಗೆ ಹಾಕ್ತಾಯಿದ್ದೀನಿ. ಇದನ್ನು ನಾಲ್ಕರಿಂದ ಐದು ಗಂಟೆ ಫ್ರೀಝರಲ್ಲಿ ಇಡಿ, ಐಸ್ಕ್ರೀಂ ರೆಡಿ ಆಗತ್ತೆ. ಈಗ ಉಳಿದಿರೋದನ್ನು ಒಂದು ಗ್ಲಾಸ್ಗೆ ಹಾಕ್ತಾಯಿದ್ದೀನಿ. ಗ್ಲಾಸ್ಗೆ ಹಾಕ್ಬೋದು ಅಥವಾ ನೀವು ಏರ್ ಟೈಟ್ ಕಂಟೈನರಲ್ಲೂ ಹಾಕ್ಬೋದು. ಹಾಕಿ ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಫ್ರೀಝರಲ್ಲಿ ನಾಲ್ಕೈದು ಅವರ್ನೇ ಇಟ್ಟರೆ ನಮ್ಮದು ಐಸ್ಕ್ರೀಂ ರೆಡಿ ಆಗುತ್ತೆ. ಗ್ಲಾಸ್ಗೆ ನಾನು ಈ ಥರ ಅಲ್ಯೂಮಿನಿಯಂ ಫಾಯಿಲಿಂದ ಪ್ಯಾಕ್ ಮಾಡಿ ಏರ್ ಟೈಟ್ ಕಂಟೈನರ್ ಥರನೇ ಇಟ್ಕೊಂಡಿರೋದು. ಇದನ್ನು ತೆಗಬೇಕಾದ್ರೆ ಒಂದರಿಂದ ಎರಡು ನಿಮಿಷ ನೀರಲ್ಲಿ ಇಡಿ, ಅಂದರೆ ಸ್ವಲ್ಪ ಕರಗತ್ತೆ, ತಳ ಹಿಟ್ ಅಂದರೆ ಟೈಟಾಗಿರುತ್ತಲ್ಲ ಅದು ಗಟ್ಟಿಯಾಗಿ ಅದು ಸ್ವಲ್ಪ ಬಿಟ್ಕೊಳ್ಳುತ್ತೆ. ಹೀಗೆ ಸ್ಲೋಲಿ ತೆಗೆದ್ರೆ ತುಂಬ ಚೆನ್ನಾಗಿ ಕುಲ್ಫಿ ಹೊರಗೆ ಬರುತ್ತೆ. ಯಾವುದೇ ಕುಲ್ಫಿ ಹೊರಗೆ ತೆಗಿಬೇಕಂದ್ರೂ ಒಂದರಿಂದ ಎರಡು ನಿಮಿಷ ನೀವು ಅದನ್ನು ನೀರಲ್ಲಿಡಿ, ತುಂಬ ಚೆನ್ನಾಗಿ ಬರುತ್ತೆ. ಆವಾಗ ನೋಡಿ ಎಷ್ಟು ಚೆನ್ನಾಗಿದೆ ಆ್ಯಂಡ್ ಎಷ್ಟು ಕ್ರೀಮಿ ಆಗಿದೆ. ನೋಡ್ತಾ ಇದ್ರಲ್ಲ, ಸಾಫ್ಟ್ ಆ್ಯಂಡ್ ಕ್ರೀಮಿ ಆಗಿರೋ ಕುಲ್ಫಿ ರೆಡಿಯಾಗಿದೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಫ್ರೆಂಡ್ಸಿಗೂ ಇದನ್ನು ಶೇರ್ ಮಾಡಿ, ಮಕ್ಕಳಿಗೆ ಮಾಡಿಕೊಡಿ, ತುಂಬ ಖುಷಿ ಪಡ್ತಾರೆ. ದುಡ್ಡು ಏನೂ ಖರ್ಚಾಗಲ್ಲ. ನೋಡ್ತೀರಲ್ಲ ಹೊರಗಡೆ ಎಷ್ಟೊಂದು ಕಾಸ್ಟ್ಲಿ ಐಸ್ಕ್ರೀಮ್ ಇರುತ್ತೆ, ಮನೆಯಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ರೆಡಿ ಆಗಿಬಿಡತ್ತೆ. ಟ್ರೈ ಮಾಡಿ ನೋಡಿ. ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ನಿಮಗೆ ಡೆಫಿನೆಟ್ಲಿ ಆನ್ಸರ್ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಸಿಗತ್ತೆ ನಿಮಗೆ. ನೋಡ್ತಾ ಇದ್ರಲ್ಲ, ನಾನು ಇದು ಹಿಂದಿಂದೆಲ್ಲ ವೀಡಿಯೋ ಕುಲ್ಫಿ ವೀಡಿಯೋ ಮಾಡೋವರೆಗೂ ಈ ಗ್ಲಾಸನ್ನು ನಾನು ನೀರಲ್ಲೇ ಇಟ್ಟಿದ್ದೆ. ಅದಕ್ಕೆ ಐದು ಆರು ನಿಮಿಷ ಆಗಿಬಿಡ್ತು. ಸೊ ಜಾಸ್ತಿನೇ ಮೆಲ್ಟ್ ಆಗಿದೆ, ಬಟ್ ತುಂಬ ಕ್ರೀಮಿ ಆಗಿದೆ. ನೋಡ್ತಾ ಇದ್ದೀರಲ್ಲ, ಮೆಲ್ಟ್ ಆದರೆ ಎಷ್ಟೊಂದು ಸಾಫ್ಟ್ ಆಗಿರುತ್ತೆ ಅಂತ. ಈ ಥರ ಬೌಲ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಬೋದು. ನನ್ನ ಹತ್ರ ಕೇಕ್ ಡೆಕೋರೇಟಿಂಗ್ಗೆ ಅಂತ ತಂದಿರೋ ಎಡಿಬಲ್ ಪರ್ಲ್ಸ್ ಇದ್ದು, ಇದನ್ನು ಈ ಮುತ್ತನ್ನು ತಿನ್ಬೋದು, ಸಕ್ಕರೆಯಿಂದ ಮಾಡಿರೋದು, ತುಂಬ ಚೆನ್ನಾಗಿರುತ್ತೆ ಡೆಕೋರೇಟ್ ಮಾಡೋಕ್ಕೆ. ನೀವು ಬೇರೆ ಟೂಟಿ ಫ್ರೂಟಿಂದ ಮಾಡಿ ಅಥವಾ ಮ್ಯಾಂಗೋ ಪೀಸಸ್ಸಿಂದ ಮಾಡಿ ಅಥವಾ ಏನೂ ಇಲ್ಲದೆ ಹಾಗೆಯೇ ಸರ್ವ್ ಮಾಡಿ. Thank you very much for watching.